ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಕೊಡಗು ಜಿಲ್ಲೆ ಸೋಮವಾರಪೇಟ್ ಬಳ್ಳಾರಳ್ಳಿಯಲ್ಲಿ ಬಳ್ಳಾರಳ್ಳಿ ಬಸ್ ನಿಲ್ದಾಣದಲ್ಲಿ ಒಬ್ಬ ವಯೋವೃದ್ಧ 2 ವರ್ಷದಿಂದ ಬಸ್ ನಿಲ್ದಾಣವನ್ನೇ ತನ್ನ ಮನೆಯಾಗಿಸಿಕೊಂಡು ಅಲ್ಲೇ ಮಲಗುತ್ತಿದ್ದ. ಈ ಘಟನೆಯನ್ನು ಸೂಕ್ಷ್ಮವಾಗಿ ಅರಿತುಕೊಂಡ ಕರ್ನಾಟಕ ರಕ್ಷಣಾ ವೇದಿಕೆಯವರು ಹಾಗೂ ಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ವೀರಕುಮಾರ್ ಅವರು ರಕ್ಷಣಾ ವೇದಿಕೆಯ ನೆರವಿನೊಂದಿಗೆ ಆತನನ್ನು ಬೆಂಗಳೂರಿನಲ್ಲಿರುವ ಆಟೋರಾಜ್ ವೃದ್ಧಾಶ್ರಮಕ್ಕೆ ಅವರನ್ನು ಸೇರಿಸಿ ಮಾನವೀಯತೆ ಮೆರೆಯುವಂಥ ಒಂದು ವೃದ್ಧಾವಕ ಘಟನೆ ಕೊಡಗು ಜಿಲ್ಲೆಯಲ್ಲಿ ನಡೆದಿದೆ. ಬನ್ನಿ, ಇನ್ನಷ್ಟು ಡೀಟೇಲ್ಸ್ ನೋಡೋಣ ನಮ್ಮ JBM ವಾಹಿನಿಯಲ್ಲಿ. ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಹಂಡ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಳ್ಳಾರಳ್ಳಿ ಗ್ರಾಮದಲ್ಲಿ ಸುಮಾರು 70 ವರ್ಷದ ವಯೋವೃದ್ಧ ಕಳೆದ 2 ವರ್ಷಗಳಿಂದ ಬಸ್ ನಿಲ್ದಾಣದಲ್ಲೇ ವಾಸಿಸುತ್ತಿದ್ದು, ಇದನ್ನು ಗಮನಿಸಿದ ಸ್ಥಳೀಯರು ಕರ್ನಾಟಕ ರಕ್ಷಣಾ ವೇದಿಕೆಗೆ ಫೋನ್ ಮುಖಾಂತರ ಸಂಪರ್ಕಿಸಿ ವೃದ್ಧನನ್ನು ಅನಾಥಾಶ್ರಮಕ್ಕೆ ಸೇರಿಸಿ ಎಂದು ಕೇಳಿಕೊಂಡರು. ತಕ್ಷಣ ಕಾರ್ಯಪ್ರವೃತ್ತಗೊಂಡ ಸೋಮವಾರಪೇಟೆ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜಾರವರು ಹಂಡ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಅಧಿಕಾರಿಗಳನ್ನು ಸಂಪರ್ಕಿಸಿ ವಯೋವೃದ್ಧನನ್ನು ಬೆಂಗಳೂರಿಗೆ ಸೇರಿಸಲು ಅನುಮತಿ ಹಾಗೂ ಕಾರಿನ ವ್ಯವಸ್ಥೆ ಮಾಡಿಕೊಡಲು ಸೂಚಿಸಿದರು. ಡಿಸೋಜಾ ಅವರ ಮನವಿಗೆ ಸ್ಪಂದಿಸಿದ ಗ್ರಾಮ ಪಂಚಾಯತ್ ಸದಸ್ಯರಾದ ವೀರೇಂದ್ರ ಕುಮಾರ್ ಅವರು ಕೊಳಕು ಸ್ಥಿತಿಯಲ್ಲಿದ್ದ ವಯೋವೃದ್ಧನನ್ನು ಸ್ನಾನ ಮಾಡಿಸಿ ಹೊಸ ಬಟ್ಟೆ ವ್ಯವಸ್ಥೆ ಮಾಡಿ ಕಾರ್ ಮೂಲಕ ಬೆಂಗಳೂರಿನ ಆಟೋರಾಜ್ ಅನಾಥಾಶ್ರಮಕ್ಕೆ ಸೇರಿಸುವ ವ್ಯವಸ್ಥೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ವೀರೇಂದ್ರ ಕುಮಾರ್ ಹಾಗೂ ಗ್ರಾಮಸ್ಥರಾದ ಜಗದೀಶ್, ಗಂಗಾಧರ್, ಭರತ್ ಹಾಗೂ ಹೂವಯ್ಯ ಭಾಗಿಯಾದರು. ಇವರ ಕಾರ್ಯಕ್ಕೆ ಎಲ್ಲ ಸಾರ್ವಜನಿಕರು ಶ್ಲಾಘನೀಯ ವ್ಯಕ್ತಪಡಿಸಿದ್ದಾರೆ.
ಬನ್ನಿ ಬನ್ನಿ.
അല്ല ഒരു
ಇದು ಇಲ್ಲಿ ಇಡಿ. ಎಂತದು ಬ್ಲೇಡ್ ಎಲ್ಲ ಇರುತ್ತೆ.
ಇಲ್ಲ ಇಲ್ಲ, ಇಳಿತಾನೆ ಇಳಿತಾನೆ, ಏನು ತೊಂದರೆ ಇಲ್ಲ.
ಅಲ್ಲಲ್ಲ, ಬ್ಲೇಡು ಅದೊಂದು ಇಟ್ಕೊಳ್ಳಿ, ಅದು ಇಟ್ಕೊಳ್ಳಿ.
ಬ್ಲೇಡ್ ಬಿಡು ಆತ್ಲ. ಹಾಂ, ಹೋಗಿ ಸ್ನಾನ ಮಾಡ್ಬಿಟ್ಟು ಬಾ. ಬಾ.
ಬನ್ನಿ, ಸ್ನಾನ ಮಾಡೋಣ ಬನ್ನಿ.
സാധനം മാറാൻ
ಬನ್ನಿ ಬನ್ನಿ ಬನ್ನಿ, ಇಲ್ಲ ಇಲ್ಲ ಮಾಡೋಣ ಬನ್ನಿ ಬನ್ನಿ.
ഓ, സാധനം മാറുന്ന നമുക്ക് നമ്മളെല്ലാം പോയി സാധനം മാറുന്ന നമുക്ക് ഇവിടെ ഒന്ന് ഉഷാറില്ല വന്നിട്ട്.
ಏನಾಗಲ್ಲ ಬನ್ನಿ, ಏನಾಗಲ್ಲ, ಹುಷಾರು ಸರಿ, ಹುಷಾರಾಗುತ್ತೆ ಈಗ. ಸ್ನಾನ ಮಾಡ್ತಾರೆ ಬನ್ನಿ.
ಬನ್ನಿ ಬನ್ನಿ ರೈಟ್ರೆ.
ಬಂದೆ ಬಂದೆ. ಗ್ಲೌಸ್ ಹಾಕಿದ್ರೆ ಬನ್ನಿ ಬನ್ನಿ, ಏನಾಗಲ್ಲ ಬನ್ನಿ. ಏನಾಗಲ್ಲ, ಏನಾಗಲ್ಲ, ಕೂತ್ಕೊಳ್ಳೋಣ. ಎಂತ ಇದು, ಏನ್ ಮಾಡಿರೋದು?
അത് ബട്ടണെല്ലാം പോയതാ.
ಬಟ್ಟನೆಲ್ಲ ಇದು ಎಂತದು?
അല്ല, ഈ അങ്ങനല്ല,
ತಣ್ಣೀರ್ ಹಾಕೋಣ, ಇದು ತೆಗಿಯೋಣ,
ಸುಡ್ತಾವ. ಇನ್ನೊಂದು ಬಕೆಟ್ ಇಸ್ಕೋಬೇಕಂತ.
ತೆಗೀರಿ ಇದು.
ಅಲ್ಲ, ಇದಕ್ಕೆ ಸ್ವಲ್ಪ ಹದ್ ಮಾಡೋಣ.
ಅವು ಬಿಸಿನೀರಲ್ವಣ್ಣ?
ಎಷ್ಟು ವರ್ಷ ಆಯ್ತು ಸ್ನಾನ ಮಾಡಿದೆ?
ಅಲ್ಲ, ಇವು ತಣ್ಣೀರು.
വർഷങ്ങളാണോ സാധനം മാറുന്നത്?
ಗಂಗಣ್ಣ ಗಂಗಣ್ಣ, ಸ್ವಲ್ಪ
ಓ, ನಿಮ್ಮ ಸ್ನಾನ ಮಾಡಿದ ವರ್ಷ ಆಯ್ತು ಅಂತೀರಲ್ರಿ, ಸ್ನಾನ
ആര്
ತಣ್ಣೀರ್ ಬೇಕು.
ಮಾಡ್ಕೊಳ್ಳನ್ರಿ ನೀವು.
ആര് ഇവിടെ ഒന്ന് ഉഷാറില്ല വന്ന്.
ಸ್ನಾನ ಮಾಡಿದೆ ಒಂದು ವರ್ಷ ಆಯ್ತು ನೀವು.
ಹಾಂ ಹಾಂ.
അല്ല, ഞാൻ സാധനം മാറ്റിക്കോളാം. ഞാൻ സ്വന്തം സാധനം മാറ്റിക്കോട്ടെ.
ಆಯ್ತಾಯ್ತು, ನೀವು ಮಾಡ್ಕೊಳ್ಳೋಣ ಸುಮ್ಮನೆ.
ഞാൻ സ്വന്തം സാധനം മാറ്റിക്കോളാം.
ಕಣ್ಣಿರ್ಬೇಕು.
ആ,
ತೆಗಿ ತೆಗಿ ಬಟ್ಟೆ.
ആ,
ಹಾ, ಹಂಗೆ.
സ്വന്തം സാധനം മാറുന്നതല്ലേ ഞാൻ?
ಹಾ ಹಾ, ಮಾಡೋಣ ಮಾಡೋಣ ಈಗ ಬಡೀಲಿ. ಇದು ಆಮೇಲೆ ತೆಗೆದಾಕಣ ಪಂಚರ್.
ಹ್ಞೂ
ನಾವೇನು ಹಾಕಿಲ್ಲ ಒಳಗಡೆ.
എന്ത്
ಹ್ಞೂ
ಬಿಸಿ ಇದೆಯಾ?
ಬಿಸಿಯವೇ.
സാധനം മാറ്റിയിട്ട് എത്ര ആളായില്ല?
ಅದೇ ಸಾಲನಿಲ್ಲ ಕಾಲ.
ഏ,
ನೀವು ಈ ಕಡೆ ತಳ್ಳಿ ಸ್ವಲ್ಪ.
ഇത്
ವೀರಣ್ಣ ಬಕೆಟ್ ತರ್ತಾರಂತೆ, ಕೊಡ್ತಾವೇನೋ. ಹಾಂ, ಅದೇ ಅದೇ ಬಕೆಟ್ ತರಲಿ.
ഞാൻ സാധനം മാറ്റിക്കോളാം, അങ്ങോട്ട് മാറിയെന്ന്.
ಅಂತಂದ್ರೆ ಇಲ್ಲ, ಕೂತ್ಕೊಳ್ಳಿ.
നിങ്ങൾ റോട്ടാ വന്നതാ.
ಬೇಡ ಬೇಡ,
ಹಾಂ, ರೋಟ ಅಲ್ಲಲ್ಲೇ
ಏನಾಗಲ್ಲ. ಸುಮ್ಮನೆ ತಲೆ ಕೆಡ್ಸ್ಕೊಬೇಡಿ ಇಲ್ಲಿ.
ബിസി ജാസ്തിയത്, ബിസി ജാസ്തിയത്,
ಇಲ್ಲ ಇಲ್ಲ,
ಆಯ್ತು, ತಣ್ಣಗೆ ಮಾಡಿಸ್ತೀರಿ, ಸುಮ್ಮನಿರಿ ನೀವು.
ബിസി ജാസ്തി എന്ന് പറയുമ്പോൾ തന്നെ ಮಾಡ್ತಾನೆ.
ಇಲ್ಲ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ഉറുമ്പ് ഉറുമ്പ് ഇവിടെ കണിക്കാക്കണ്ട.
ಹಾ,
എന്നാ
ತಲೆ ತಲೆಗೆ ಹಾಕಿ, ತಲೆಗೆ ಹಾಕಿ ಫಸ್ಟ್.
ಖುಷಿ ಆಗೋಯ್ತು.
ಹಾಕಣ.
ഉറുമ്പ് കടിക്കുന്നു.
ಏಯ್ ಕೂತ್ಕೊಳ್ಳಿ, ಇಲ್ಲ, ಕೂತ್ಕೊಳ್ಳಿ.
ഉറുമ്പ് കടിക്കുന്ന എന്നാ പടാ.
ಎಂತ ಇಲ್ಲ, ಎಂತ ಇಲ್ಲ. ನೀನ್ ಬರೀ ನೀನ್ ಸ್ನಾನ ಮಾಡಕ ಕಳ್ರಂಗ್ ಬೇಡದು.
ಹ್ಞೂ,
ಎಷ್ಟು ವರ್ಷ ಆಯ್ತು ಕಣೆ ಸ್ನಾನ ಮಾಡ್ದೆ.
ಈ ತಲೆಗೆ ಹಾಕೋಣ, ತಲೆಗೆ ಹಾಕೋಣ, ತಲೆಗೆ ಹಾಕಿ ನೆನ್ಸಿ ತಲೆ.
എത്ര മഹാത്മാ എന്നാ.
ಹ್ಞೂ.
ಸುಮ್ಮನೆ ಸುಮ್ಮನೆ ಈಗ ಏನ್ ಹಾಕಲ್ಲ.
അതാ
ಹಾಂ, ಹಾಕಿ ಹಾಕಿ. ಇರ್ಲಿ ಇರ್ಲಿ ಇರ್ಲಿ, ಚೆನ್ನಾಗಿ ಹಾಕಿ. ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ.
ಕಣ್ಣು ಮುಚ್ಕೊಳ್ಳಿ.
ಇರ್ಲಿ ಇರ್ಲಿ, ಕಣ್ಣು.
ಅದೇ ಕರೆಕ್ಟು. ಬೇರೆ ಸ್ವಲ್ಪ ಇಡಿ ಅಣ್ಣ ಕೆಳಗೆ.
ಅಲ್ಲಲ್ಲ, ಕಣ್ಣಿರ್ತದೆ.
ಕಟ್ ಮಾಡಿ ಬೇರೆ ಮಾಡಿ ಅಣ್ಣ ಇನ್ನೊಂದು.
ഭാഷ മാറാൻ പറഞ്ഞോ? അല്ല, ഭാഷ നല്ല.
ಚೆನ್ನಾಗಿದ್ದೀರಾ? ಗಾಡಿ.